ನೋಡ್ರಿ, ಸದ್ಯ ನಾ ನಡೆದಿನ ಆಫೀಸಿಗೆ. ಈಗ ದಿನ ಮಾರಿ ಒರ್ಸ್ಕೊಳ ತಿಳಿಕೆ.
ಎಲ್ರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ.
Good morning, good morning, good night.
ನೋಡ್ರಿ, ಇಲ್ಲಿ ಈಗ ಚಾ ಕಿಟ್ಟಿನಿ. ಮತ್ತಂದ್ರೆ ಇಲ್ಲಿ ನಾನು ಸಾರನ್ನು ಗರಂ ಮಾಡ್ಕೊಂಡೀನಿ ನೋಡ್ರಿ. ಈಗ ಟೊಮೆಟೊ ಸಾರು ಗರಂ ಮಾಡ್ಕೊಂಡು ಇದ್ರಾಗಿನ ಶೀರಾ ಉಳಿದದ್ರಿ ಈಗ. ಮತ್ತಿನ್ನ ಇದ್ರಾಗ ರೈಸ್ ಅದ. ಈಗ ನೀರೆಲ್ಲ ತುಂಬ್ಕೊಂಡಿ ನೋಡ್ರಿ ನಾ.
ಎಲ್ಲರಿಗೂ ಬೆಳಗ್ಗೆ ಶುಭೋದಯ, good morning, welcome to vlogs. ಬರೀ ಚಾ ಕುಡಿಯಕ್ಕೆ.
ಮಿಕ್ಕಣ್ ಹೊಂಟಾನ ಸಾಲಿಗೆ, ಚಿಕ್ಕಣ್ ಮನೆಗೆ ಕುಂತಾನ ಅಳ್ಕೋತ.
ಏನು ಮಮ್ಮಿ?
ಚಲ್ಲಕತ್ತದು ನಿನ್ನ ಜರಡಿ ದೊಡ್ಡದಾಗ್ಯದ ನೀನು, ಅದಕ್ಕೆ ಅಂದಿದ್ದು ಸಣ್ಣ ಜರಡಿ ತೊಗೊಂಬ ಅಂತ ಕೇಸಿನ.
ಆವಾಗಲೇ ಅರ್ಧ ಪ್ರೇಯರ್.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ಮಿಕ್ಕಿ ರೆಡಿ ಮಾಡ್ಲತ್ತ ನೋಡ್ರಿ ಸ್ಕೂಲ್ಸ್ ಕಳಿಸ್ಲಕ್.
ಮ್ಯಾಮ್ ಬರ್ತಾಳೆ ಅವಾಗ.
ನೀ ಭಾಳ ಶಾಣವಿದಿಲ್ಲಪ್ಪ, ಹೆಂಗ ಪಾಪ.
ಯಾರು?
ನೀನು.
ಏ, ಟೋಪಿ ಬೇಡ, ಟೋಪಿ ಬೇಡ.
ಚಳಿ ಅದ ಹೊರಗೆ, ಆಗೋ ಮಾಡ್ತೇನೆ.
ಟೋಪಿ ಬೇಡ, ಪ್ಲೀಸ್ ಪ್ಲೀಸ್.
ಈಗ ಹಿಡಿ, ಈಗ ಮ್ಯಾಮ್ ಬೈತಾಳ ಮತ್ತೆ ಇನ್ನ ನಿಮ್ಮ ಪ್ರಿನ್ಸಿಪಲ್ ಮ್ಯಾಮ್ ಫೋನ್ ಮಾಡ್ತಾ. ಹಿಡಿ. ನಿನ್ ಗ್ಲವ್ಸ್ ಯಾವ್ದ? ಬ್ಲ್ಯಾಕ್?
ಬ್ಲ್ಯಾಕ್.
ಹಿಡಿ.
ये कौन सा?
ಹಿಡಿ.
ये वाला, ये वाला.
ಅಬ್ಬೆ, ಈ ಕೈದದ.
अरे, कोई भी हाथ का हो सकता है.
दो.
ಹಿಂಗ ಹಿಂಗ. ಈ ರೆಡಿ ಮಾಡಿ ಸಾಲಿ ಕಳ್ಸೋದೇ ಒಂದು ದೊಡ್ಡ ಕೆಲಸ ನೋಡ್ರಿ ನಂದು.
ये कड़ा बस नीचे नहीं होना चाहिए, हो जा.
ನೋಡ್ರಿ, ಒಬ್ಬ ಸಾಬೀಗ ಸ್ಕೂಲಿಗೆ ಹೊಂಟಾನ, ಒಬ್ಬ ಒಂದರಿಗೆ ಇಲ್ಲಿ ಹೋಮ್ವರ್ಕ್ ಮಾಡ್ಕೋತ ಕೂತಾನ. ಈಗ ಇಬ್ರಿಗೆ ಹೇಳ್ತೀನಿ, ಚಂದ ಓದ್ರಿ ಇಬ್ರು. ಏನ್ ಹೇಳ್ತೀನಿ? ಮಿಕ್ಕುಲ್ ಸರಿಯಾಗಿ ಓದ್ ನೋಡಿ, ಚಾವ್ ಚಾವ್ ಒಟ್ಟ ಮಾಡೋ ಪ್ಲೀಸ್.
ಬಾಯ್.
ನಿನ್ ಸ್ಕೂಲ್ನಿಂದ ಯಾವ್ದು ಭೀ ನನಗೆ ಶಿಕಾಯತ್ ಬರಬಾರ್ದು ನೋಡು. ಆಶೀಶ್ ನೇಸಕ್ಕೆ, ಆಶೀಶ್ ನೇಸಕ್ಕೆ ಅಂತ ಏನ್ ಹೇಳ್ತೀನಿ?
Bye.
Okay.
Bye.
Bye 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 bye. ಒಂದ್ ಕಡೆ ನಿಂತ ಹೋಗಮ್ಮ. ನಮ್ಮ ಬಿಲ್ಡಿಂಗ್ ಹಿಂಗೆ ಹಿಂದೆ ಅದ ರೀ ಸ್ಕೂಲ್ ರೀ. ಹೋದನ್.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಬಟ್ಟೆ ಒಗಿತಾಳ ನೋಡ್ರಿ.
ಎಲ್ಲೋ ನಿನ್ನ ರಾತ್ರಿನೇ ಒಗ್ದಿನಿ, ಈಗ ಹಿಂಡು ಒಣಗಿಸ್ತೀನಿ ರೀ. ಈಗ ಇದ್ರಾಗ ಇದು ಮಾಡ್ಕೊಳತ್ತೀನಿ, ಇಲ್ಲ ಮನೆ ತುಂಬ ನೀರು ನೀರು ಆಗ್ತದ, ಚಳಿ ಒಂದು ಜಾಸ್ತಿ ಆಗ್ಲತ್ತದಲ್ರಿ. ಹಂಗಂತ ಕೇಸಿನ ಈಗ ನಾನು ಮಾಡತ್ತೀನಿ. ಈಗ ಇದು ಇದ್ರಾಗ ಈಗ ಬಡ ಬಡ ಹಿಂಡ್ಕೋತೀನಿ. ಹಿಂಡ್ಕೊಂಡು ಹಿಂಡ್ಕೊಂಡು ಒಯ್ದು ಕೇಸಿನ ಮತ್ತೆ ಹಿಂಡ್ ಕೇಸಿನ ತಂದು ಒಣಗಿಸ್ಬೇಕು ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಗೋಧಿ ಫೋಲ್ಡ್ ಮಾಡ್ಲತ್ತಾರ ನೋಡ್ರಿ.
ಹಾಗೆ ಬಟ್ಟೆ ಹಿಂಡ್ರಿ ಇಷ್ಟು ಸರಸರ ಇಷ್ಟೀಗ ಬಟ್ಟೆ ಹಿಂಡ್ಕೊಂಡಿನಿ. ಈಗ ಮಷಿನ್ದಾಗ ಹಾಕಿನ ಒಣಗ್ಲಕ್ಕ. ಒಣಗತ್ತನ ನಾನು ಮಾಡ್ತೀನಿ. ಈಗ ಬಡ ಬಡ ಈಗ ಹಾಸಿಗೆ ತಕ್ಕೊಂಡು ಕಸ ಗುಡಿಸ್ಕೊಂಡ್ಬಿಡ್ತೀನಿ ರೀ. ಏಕ್ದಮ್ ಫಾಸ್ಟ್ ಎಲ್ಲನೂ ಮಾಡ್ಕೋಬೇಕಲ್ರಿ. ನೋಡ್ತೀನಿ ರೀ, ಆಲೂ ಪರೋಟ ಮಾಡ್ತೀನಿ ರೀ, ಇಲ್ಲಾಂದ್ರೆ ಪಾಲಕ್ ಸಾರ ರೈಸ್ ಮಾಡ್ತೀನಿ ನೋಡಮ್ಮ. ಏನಾರ ಒಂದು ಬಡ ಬಡ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಮಮ್ಮಿ ಎಲ್ಲ ಕೆಲಸ ಮುಗೀತು. ಈಗ ಮಮ್ಮಿ ಪಾಲಕ್ ಕಟ್ ಮಾಡ್ಲತ್ತಾಳ, ನಾ ಓದ್ಲತ್ತೀನಿ.
ಬಾಂಡೆ ಅಂತೂ ರಾತ್ರಿನೇ ತಿಕ್ಕಿದ್ರಿ. ಇಷ್ಟು ಬಟ್ಟೆ ಕಾರ್ಯಕ್ರಮ ಮುಗಿದು ಮೂರು ಟ್ರಿಪ್ ಬಟ್ಟೆ ಹೋಗ್ಲಿ ನೋಡ್ರಿ. ಇಷ್ಟು ಹಿಂಡ್ ಕೆಸಿಂದ ಈಗ ಒಣಗ್ಸೀನ್ರಿ ಈಗ. ಅಂದ್ರೆ ಹೊರಗೆ ಹಾಕಿಲ್ಲ, ಇನ್ನೊಂದು ಟ್ರಿಪ್ ಇಲ್ಲಿ ಒಣಗ್ಲಾಕತ್ತಾವ. ಕಸನೂ ಗುಡಿಸ್ಕೊಂಡೀನಿ ಚಂದ ಅನ್ನತ್ತ. ಈಗ ಬಡ ಬಡ ನಾ ಏನು ಮಾಡ್ತೀನಿ, ಈಗ ಪಾಲಕ್ ಸಾರು ಮತ್ತಂದ್ರೆ ರೈಸ್ ಮಾಡಿಕೊಂಡು ಸ್ನಾನ ಮಾಡ್ಕೋತೀನಿ, ಬಟ್ಟೆನೂ ಒಣಗಿಸ್ಕೊತೀನಿ ಬಡ ಬಡ. ಆಲೂ ಪರಾಟ ಮಾಡ್ಬೇಕಂತಂದ್ರೆ ಯಾವಾಗ ಭೀ ಸಂತೋಷಕ್ಕೆ ಬಿಟ್ಟೆ ಮಾಡ್ತೀನಿ ಅಲ್ರಿ. ಹಂಗಂತ ಕೇಸ ನೋಡಮ್ ಸಂಜೆಗೆ ಮಾಡ್ತೀನಿ ಆಲೂ ಪರಾಟ. ಅದಕ್ಕೀಗ ಅನ್ನ ಸಾರು ಮಾಡಿಬಿಡ್ತೀನಿ ನೋಡ್ರಿ. ಚಪಾತಿನೂ ಬೋರ್ ಆಗ್ಬಿಟ್ಟದ, ರೊಟ್ಟಿ ರೀ ಒಲ್ಲೆ ಅಂತಾರೆ ಎಲ್ಲರು. ಅಂದ್ರೆ ಭೀ ನಾ ಜಬರ್ದಸ್ತಿ ರೊಟ್ಟಿ ಮಾಡಿ ಮಾಡಿ ಕೊಡ್ತೀನಿ ನೋಡಮ್ಮ. ಅನ್ನ ಸಾರು ಅಂದ್ರೆ ಖುಷಿಲೇ ಉಣ್ತಾರೆ ಇವ್ರು.
ನೋಡಿ ಫ್ರೆಂಡ್ಸ್, ಮಮ್ಮಿ ಬಟ್ಟೆ ಒಣಗಿಸ್ಲತ್ತಾಳ ನೋಡ್ರಿ.
ನಂದೀಗ ಎಲ್ಲ ಕೆಲಸ ಆಯ್ತು ನೋಡ್ರಿ. ಈಗ ಕುಕ್ಕರ್ದಾಗ ಈಗ ಬ್ಯಾಳಿನೂ ಹಾಕಿಟ್ಟೀನಿ ರೀ. ಆಮೇಲೆ ಬಂದು ಪಾಣಿ ಹೊಡಿತೀನಿ, ಈಗ ಕ್ಲಾಸಿಗೆ ಹೋಗ್ತೀನಿ. ಇವನು ಈಗ ನಾಷ್ಟ ಆಗ್ಯದ, ಇನ್ನು ಅನ್ನ ಸಾರು ಅದು ಎಲ್ಲ ಅದ ರೀ. ಇನ್ನು ಶೀರಾ ಅದ ರೀ, ಶೀರಾ ತಿಂತೀನಿ ಎಲ್ಲ ಕರ್ತಾನ. ಹಂಗೆ ಬಿಡ್ಲತ್ತೀನಿ ಬಂದ್ಬೇಕು ಮತ್ತು ಬಿಸಿ ಬಿಸಿ ಮಾಡ್ಕೊಡ್ತೀನಿ. ಹೌದು, ಈಗ ಸರ ಸರ ಈಗ ಮಾಡ್ಕೊತೀನಿ. ಸಚಿನ್ ಹೆಂಗೆ ಮಕ್ಕೊಂಡ ನಾವು ಚಳಿ ಹತ್ಲತ್ತದಂತ ಅವ್ನು. ಡೆಲ್ಲಿ ಚಳಿನೇ ಹಿಂಗೆ ಅದ ರೀ ಫ್ರೆಂಡ್ಸ್, ಹೌದು.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಪಾಲಕ್ ಸಾರು ಇಡ್ಲತ್ತಾರ ನೋಡ್ರಿ.
ಈಗ ನಾನು ಮಾಡೀನಿ ಈಗ ಬ್ಯಾಳಿ, ಮೆಣ್ಸಿನ್ಕಾಯಿ, ಪಾಲಕ ಮತ್ತಂದ್ರೆ ಇದ್ರಾಗ ಉಪ್ಪು ಹಾಕಿ ಇದಕ್ಕೊಂದು ಮೂರ್ನಾಲ್ಕು ಸೀಟಿ ಮಾಡ್ಕೋತೀನಿ ನೋಡ್ರಿ. ನಾನು ನೋಡ್ರಿ ಈಗ ಕ್ಲಾಸಿಗೆ ಹೋಗ್ಲಿಕ್ಕೆ ಈಗ ರೆಡಿ ಆಗೀನಿ. ಈಗ ಎಲ್ಲ ಕೆಲಸ ಪಿಲ್ಸ ಎಲ್ಲ ಮುಗೀತು ನೋಡ್ರಿ ಮನೆಗಿಂದ. ಈಗ ಏನು ಮಾಡೀನಿ ಅಂದ್ರೆ ಬ್ಯಾಳಿ ಗೀಳಿ ಎಲ್ಲ ಕುದಿಸ್ಕೊಂಡು ಎಲ್ಲ ಮಾಡ್ಕೊಂಡು ಕೇಸಿನ ಇಟ್ಟಲ್ಲಿ ಈಗ ನಾ ಹೊಂಟೀನಿ ಈಗ ಕ್ಲಾಸಿಗೆ. ಹಾಕಿಲ್ ಕೇಳು, ನಾ ಬರತನ ಚಂದನತ ಹೋಮ್ವರ್ಕ್ ಮಾಡ್ಕೋವಾಗ ಹಶು ಆಯ್ತಾನೆ ಹೇಳ್ತಿ, ಶೀರಾ ತಿಂತೀನಿ, ಅನ್ನ ಸಾರು ಎಲ್ಲ ಊಟ ಮಾಡಿ ಏನು ತಿಳು. ಓಕೆ, ನಾನು ಬರ್ತೀನಿ ಎಡ್ಡೆ ತಾಸ್ನೇ ಹೆಂಗೆ ವಾಪಸ್. ಓಕೆ, ಹಾಂ, ಈಗ ಸಾಬಿತ್ ಮನೆಗೆ ಹಣ ನೋಡ್ರಿ ಒಂದು ಕೆಲಸ ಮುಗಿಸ್ಕೊಲತ್ತನ. ಅಗರ್ಸೆ ಬೈ ಚಾನ್ಸ್ ಅವ್ರು ಬಟ್ಟೆ ತೆಗಿ ಅಂತಂದ್ರೆ ಹೇಳಿ, ಬೈ ಚಾನ್ಸ್ ಅವ್ರು ಹೇಳಿದ್ರಂದ್ರೆ ಏನು ಮಾಡ್ತೀವಿ ಗೊತ್ತಾ? ಅಲ್ಲೇ ಗಾಡಿ ಮ್ಯಾಗ ಇಡು, ನಾ ಬಂದ್ಕಿಸ ಆ ಕಡೆ ಈ ಕಡೆ ಹೆಂಗ್ರೆ ಒಣಗಿಸ್ತೀನಿ. ಓಕೆನಾ? ಹಾಂ, ಹೋಗ್ಲಿನಾ? ಚಲೋ, ಇದು ಕೊಂಡೆ ಹಾಕು ಬಾ, ಇದು ಕೊಂಡೆ ಹಾಕು ಎಲ್ಲಾಗಿತ್ತ ಫಸ್ಟ್. ಬಾಯ್. ನೋಡ್ರಿ, ಈಗ ನಾ ನಮ್ಮ ಕ್ಲಾಸಿಗೆ ಬಂದೀನಿ. ಈಗ ನಮ್ಮ ಮ್ಯಾಮ್ ನೋಡ್ರಿ ಇಲ್ಲಿ ಹೇರ್ ಕಟ್ ಮಾಡ್ತಾರೆ. Renu ma'am, Renu ma'am, hi. अब बोलो दीदी, हाय. ನೀವು ವಿಡಿಯೋ ಯಾಕೆ ಮಾಡಲಾಗಿದೆ ಅಂತ ಕೇಳ್ತಾ, तुम वीडियो क्यों नहीं बना रही? बगल में सर आए, क्लास लेट चल रहा है उन सबका, फिर इसलिए मैंने नहीं बनाया. हेमा नहीं आई है?
कंप्यूटर वाली क्लास का एग्जाम।
हाँ भाई, हमारा भी चलेगा क्लास. मैम, आप अभी कौन सा वाला हेयर कट बता रहे हो?
ये परसों वाला बताया, परसों मैंने बताया था।
अच्छा. ಇವತ್ತು ರೇಣು ಮ್ಯಾಮ್ ಹೇಳ್ಕೊಡ್ಲತ್ತಾರ ನೋಡ್ರಿ ಕ್ಲಾಸಿಗ.
ನೋಡ್ರಿ, ಈಗ ಇನ್ನ ಈಗ ಅಕ್ಕಂದೀಗ ಇದು ಮಾಡ್ಯಾರ, ಹೇರ್ ಕಟ್ ಮಾಡ್ಯಾರ. ಈಗ ಹೇರ್ ಡ್ರೈ ಮಾಡ್ಲಕತ್ತೀವಿ ನೋಡ್ರಿ, ಹಸಿ ಆಗ್ಯಾವ ಅದಕ್ಕೆ. ನೋಡ್ರಿ, ಈಗ ನಾ ದೀದಿ ಈಗ ಮಸ್ತ್ चोटी ಮಾಡಿ. आप लोग इधर क्या बोलते हैं इसको? पोनी? हम लोग बोलते हैं हेणाल, हेणाल बोलते हैं हम लोग।
नहीं, पोनी तो हम लोग ऊपर बाल को करते हैं, उसको बोलते हैं चोटी।
चोटी बोलते हैं ना?
अच्छा लगता है यार ये।
कैसे लग रहा है? ढीला ढीला अच्छा लग रहा है ना? मस्त लगेगा वो धीरे धीरे आपके बाल ही सारे। ಫುಲ್ ಡಿಸ್ಕಷನ್ ನಡ್ದದ್ರಿ, ಸಿಂದೂರ್ ತಗೊಂಡ್ ಕೇಸಿಂದ ಕುಂಕುಮ ಹಚ್ಕೊಂಡ್ ಬರ್ಬೇಕು ಅಂತ ಕೇಸಿನ. ಸೊ ಎಲ್ಲರದು ಅವ್ರವ್ರ ಸಜೆಷನ್ಗಳು ಕೊಡ್ಲಕತ್ತಾರ ನೋಡ್ರಿ. ಸೊ ಎಲ್ಲರದು ನಂಗೆ देखो, सबका अलग अलग खर्चा होता है, सबका एक अलग अलग टाइप का लगाना होता है। हाँ, येलो।
मैं मैं भर के आती हूँ वही ना।
अभी तो रेड है।
आप ऑरेंज
वही रेड है ना, ऑरेंज वाला जो मैं भर के आती हूँ, मैं भी वही भरती हूँ। आज बुधवार था ना, मैं पार्वती को लगा के तब मैं हमेशा लगाती हूँ। आज मैंने वहाँ नहीं लगाया, भूल गई मैं तो जो टेबल।
यार, मेरा हाथ बहुत अच्छा है।
लेकिन पहले वही से लगाती।
हमारे में रेड लगाते हैं, साउथ वाले सारे रेड
इसको कुमकुम माना जाता है।
हम भी रेड ही लगाते हैं।
हमारे उसमें इसको कुमकुम माना जाता है और ये बात कईयों ने बोला है कि इसको कुमकुम माना जाता है, ऑरेंज वाला मीन्स।
हमारे यहाँ वो शादी में
अभी चॉकलेट
ये देखो, एक साइड से अलग दिखता है, एक साइड से। ये अभी दोनों साइड से अब आप कॉर्नर कॉर्नर कर रहे हो, ये अलग शेप आ रही है। इसको ये इक्वल करना, देखो ये इक्वल ये करना है।
ನಾನು ನೋಡ್ರಿ ಈಗ ಪ್ರತಿಭಾನ್ ಹೇರ್ ಕಟ್ ಮಾಡ್ಲಕತ್ತೀನಿ ನೋಡ್ರಿ.
सीजर सीधा।
बस एकदम हल्का हल्का काट रही हूँ।
कट कहाँ रहा है?
वही हो रहा है, वही।
जरा सा क्या आता है?
बस नाम के वास्ते। ओके।
मुझे ऐसे बच्चे के बड़े अच्छे लगते हैं।
बहुत जरूरी है करना।
छोटे बच्चे भी होते हैं। मैं इनको क्या नाम बनता हूँ।
ನೋಡ್ರಿ, ಇದು ಈಗ ಫ್ರೆಂಚ್ ಹೇರ್ ಸ್ಟೈಲ್ ಅಂತ ನೋಡ್ರಿ. ನಾನು ಫಸ್ಟ್ ಟೈಮ್ ಮಾಡ್ಲಕತ್ತೀನಿ, ನೋಡಮ್ ಹ್ಯಾಂಗ ಆತದ ಅಂತ ಕೇಸೇನ.
इनको पीछे बांध दे, लगा ले इनको।
ನೋಡಮ್.
तुम्हारे पापा डेंजर है क्या? मेरे पापा को देखेगी ना, तेरी गोद बंद हो जाएगी।
क्या बोलूं मैं? ನೋಡ್ರಿ, ನಾ ಎಷ್ಟು ಚಂದ ಹೇರ್ ಸ್ಟೈಲ್ ಮಾಡಿ ನೋಡ್ರಿ ಫ್ರೆಂಡ್ಸ್ ಈಕಿಂದ ಈಗ.
कल को लगा लेना।
ವಾವ್.
वो दीदी की तरह मत करना, नहीं पता लगे डिजाइन क्या कर दिया था।
ಫೈನಲಿ ಫೈನಲಿ ಕಂಪ್ಲೀಟ್. ನಿಂದ್ರಿ, ಚಂದ ತೋರಿಸ್ತೀನಿ. ಸಾಧನ, अच्छे से दिखाओ.
इसीलिए बोल चूचू।
लग रहा है ना वैसे दी, अच्छा लग रहा है ना? मैम, मैं जा रही हूँ, bye bye. Bye Rohit.
Bye bye.
Rohit तो जो वो दिन याद आता है, वो दिन भी क्या दिन थे। ನಾ ನೋಡ್ರಿ ಇಲ್ಲಿ ಇದೀಗ ಇದು ತೊಗೊಂಡಿ ನೋಡ್ರಿ, ವಟಾಣಿ ತೊಗೊಂಡಿ ನೋಡ್ರಿ, ಗ್ರೀನ್ ಕಲರ್ ತೊಗೊಂಡು ಹೋಗ್ಲಕತ್ತೀನಿ. ಫ್ರೂಟ್ ಏನು ತೊಗೊಂಡಿಲ್ಲ, ಸುಮ್ ಚಿಕ್ಕ ಮಿಕ್ಕಿಗೆ ತಿನ್ಕೋತ ಕುಂದಿರ್ತಾರಂತ. ನೋಡ್ರಿ, ನಾ ಬೆಳಗ್ಗೆ ಎಷ್ಟೆಲ್ಲ ಬಟ್ಟೆ ಒಗ್ದಿವಿ, ಅಲ್ಲಿ ನಿಂತು ಇಲ್ಲಿ ನಿಂತು ಫುಲ್ ತುಂಬ್ಯಾವ್ರಿ. ಮತ್ತಂದ್ರೆ ನೋಡ್ರಿ ಈಗ ಇವೆರಡು ತುಂಬ್ಯಾವ ನೋಡ್ರಿ ಈಗ. ಇದೊಂದು ಅದೊಂದು ಪ್ಲಸ್ ಇಲ್ಲಿ ತೆಳಗಿಸು ಬಟ್ಟೆ ಅವ, ತೆಳಗಿನ ಬಟ್ಟೆನೇ ಬಟ್ಟೆ ಆಗ್ಯಾವ ನೋಡ್ರಿ ಈಗ. ನಮ್ಮನೆ ಬಟ್ಟೆ ಅವ ನೋಡ್ರಿ. ಮಾತ್ಕ ಅವ್ರಿಗೆ ಏನಂತೀನಿ, अंकल एक नमक का पैकेट दे दो और लहसुन दे दो, क्या?
Hey guys, welcome to my channel.
Packet और लहसुन।
ಇಲ್ಲ, ಈಗ ಇವ್ನಿಗೆ ಅದ ಸಂಜಿಗೆ, ಸಂಜಿಗೆ ಅದ ಇವಂದ. ಏಯ್ ಚಿಕ್ಕು, ಹಂಗೆ ಮಾಡ್ಬಾರ್ದು, ಚಡ್ಡಿ ಮ್ಯಾಗ ಹಂಗೆ ಮಾಡ್ಬಾರ್ದು. ಬಡ ಬಡ ಹೋಗು, ತೊಂಬನ್ನ ಪಲ್ಯ ಮಾಡ್ತೀನಿ, ಹೋಗು ಹೋಗು. ಸೀಟಿ ಹೊಡ್ಸಿಟ್ಟಿನ್ರಿ, ಉಪ್ಪು ಕಮ್ಮಿ ಆಗ್ಯದ ಹಂಗಂತ.
मैंने तो पैंट पहना है, ನೋಡ್ರಿ ಪ್ಯಾಂಟ್.
ಏ ಹೋರ್ ಹೋರ್ ಪಟ್ಟಂತ ಹೋಗ್ರಿ, ಮನಿಗೆ ಬಂದಿರ್ರಿ ನಾ ಈಗ.
ನೋಡಿ ಫ್ರೆಂಡ್ಸ್, ಈಗ ಹೆಲಿಕಾಪ್ಟರ್ ಹೋಲತ್ತ ಸೌಂಡ್ ಎಷ್ಟು ಬರ್ಲತ್ತದ. ಮಮ್ಮಿ ಇಲ್ಲಿ ಫುಲ್ಕೆ ಮಾಡ್ಲತ್ತಾಳ, ಅದ ಹಿಟ್ ನಾದ್ಕೊಲತ್ತಾಳ ಫುಲ್ಕೆ ಮಾಡ್ಲಕ್ಕ.
ಯಾಕಂದ್ರ ಅನ್ನ ಇನ್ನ ಇಷ್ಟ ಅದ ಅಲ್ರಿ, ಅದಕ್ಕೆ ಅನ್ನ ಮಾಡ್ಕೊಲಾಗೇನ್ರಿ. ಇನ್ನ ಇಷ್ಟ ಅನ್ನ ಅದ ಹಂಗನ್ಕಂದ್ ಸುಮ್ಮನೆ ಬಿಸಿ ಫುಲ್ಕೆನೆ ಮಾಡ್ಕೊತೀನಿ. ಸಂಜಿಗೆ ನೋಡಿದ್ರೆ ಐತ್, ಮತ್ತೆ ಏನ್ರಿ ರೊಟ್ಟಿ ಚಪಾತಿನ ಮತ್ತಿನ್ನ ಸಂಜಿಗೆ ನೋಡಿದ್ರೆ ಐತಿ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ
ಸಾರು ಮಾಡ್ಲತ್ತೀನಿ ನೋಡ್ರಿ ನಾ ಮಸ್ತನತ್ತ. ಈಗ ಪಾಲಕ್ ಸಾರು ಮಾಡ್ಕೊಲತ್ತೀನಿ. ಮತ್ತಂದ್ರ ಶಿರಾ ಉಳ್ದಿತ್ತಲ್ರಿ, ಅದ್ರದ್ದು ಈಗ ನಾ ಏನ್ ಮಾಡ್ಕೊಲತ್ತೀನಿ ಅಂದ್ರ ಹೋಳಿಗೆ ಮಾಡ್ಕೊಲಕತ್ತೀನಿ ನೋಡ್ರಿ ಈಗ ಮಸ್ತನತ್ತ. ಈಗ ಹಿಂಗಾದ್ರ ಅವ್ರು ತಿನ್ನಲ್ಲ ವಲ್ಲಲ್ಲ ತಣ್ಣಗ. ಈಗ ಅದಕ್ಕೆ ಗರಂ ಹ್ಯಾಂಗ್ ಮಾಡ್ಲಿ? ಇದ್ರಗಿಂತ ಬೆಸ್ಟ್ ಏನ್ ಮಾಡ್ತೀನಿ ಅಂದ್ರೆ ಹೋಳಿಗೆ ಮಾಡ್ಬಿಡ್ತೀನಿ, ಭಾರಿ ಟೇಸ್ಟಿ ಹತ್ತ ಹೋಗಿ ಮಸ್ತ್ ಅಂತ ತುಪ್ಪ ಹಚ್ಕೆಸಿಂದ್ರ ಹೋಳಿಗೆ ಮಾಡ್ಕೆಸಿಂದ್ರ ಕೊಡ್ತೀನಿ ಅವ್ರಿಗೆ. ಈಗ ಬಡ ಬಡ ಈಗ ಸಾರು ಮಾಡ್ಕೊತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಹೋಳಿಗೆ ಮಾಡ್ಲತ್ತಾಳ ನೋಡ್ರಿ.
ಈಗ ಮಸ್ತನತ್ತ ಈಗ ಟೇಸ್ಟಿ ಟೇಸ್ಟಿ ಈಗ ಹೋಳಿಗೆ ರೆಡಿ ಆಗ್ಲಕತ್ತಾವ ನೋಡ್ರಿ ಫ್ರೆಂಡ್ಸ್.
ಹೋಳಿಗೆ ರೆಡಿ ಆಲತ್ತ.
ಈಗ ಈ ಹೋಳಿಗೆ ರೆಡಿ ಆಗಲಿ, ಈ ಕಡೆಯಿಂದ ಈಗ ಸಾರು ರೆಡಿ ಆಗ್ಲಕತ್ತದ್ರಿ. ಈ ಕಡೆ ಸಾರ್ನು ಅಲ್ಲತ್ತದ, ಆ ಕಡೆ ಹೋಳಿಗೆನೂ ಅಲ್ಲತ್ತದ. ಇವ್ರಿಗೆ ಎಲ್ಲರಿಗ ಹಾಕೊಡ್ತೀನಿ. ಈಗ ಆಮೇಲೆ ಕೆಲಸ ಮಾಡ್ರಿ, ನೀವು ಹಿಂಗೆ ಗರಂ ಗರಂ ಊಟ ಮಾಡ್ರಿ.
ನೋಡಿ ಫ್ರೆಂಡ್ಸ್, ರೊಟ್ಟಿ ಹೆಂಗೆ ಉಬ್ಬದ ನೋಡ್ರಿ. ಆಯ್ತು.
ನೋಡ್ರಿ ಈಗ ಅಡ್ಗೆ ರೆಡಿ ಆಗ್ಯದ, ಬರ್ರೀಗ ಊಟ ಮಾಡಮೆ. ಮಸ್ತನತ್ತ ಟೇಸ್ಟಿ ಟೇಸ್ಟಿ ಅದಂತ. ಈಗ ನಾ ಶಿರಾ ಮಾಡಿದಲ್ರಿ, ಅದ್ರದ್ದು ನಾ ಏನು ಮಾಡ್ಕೊಂಡಿ ಹೋಳಿಗೆ ಮಾಡ್ಕೊಂಡಿನಿ ಎಕ್ದಮ್ ಮಸ್ತ್. ಈಗ ಎಷ್ಟು ಮೆತ್ತಗಾಗ್ಯಾವ ನೋಡ್ರಿ. ಮತ್ತಂದ್ರೆ ಪಾಲಕ್ ಸಾರು ಮಾಡ್ಕೊಂಡೀನಿ ರೀ. ಈ ಕಡೆ ಸಾರು ಗ್ರೇವಿ ಎಲ್ಲ ನಾರ್ಮಲಾಗಿ ಮಾಡ್ಕೊಂಡೀನಿ ನೋಡ್ರಿ. ಮತ್ತಂದ್ರೆ ಟೊಮೆಟೊ ಸಾರು ಅದ ರೀ, ಮತ್ತಂದ್ರೆ ರೈಸ, ಮತ್ತಂದ್ರೆ ಫುಲ್ಕೆ ಮಾಡ್ಕೊಂಡೀನಿ. ಆ್ಯಸ್ it is ಹಿಂಡಿ ಉಪ್ಪಿನಕಾಯಿ ಅದ ನೋಡ್ರಿ. ಇದು ಊಟ ಅದ, ಬರೀಗ ಊಟ ಮಾಡಮ್. ಇಲ್ಲಿ ನೋಡ್ರಿ, ನಮ್ದು ಇಬ್ರು ಸಾಬರು ಊಟ ಮಾಡಕತ್ತಾರ, ಮತ್ತು ಆ ಕಡೆ ನಮ್ಮ ಅಣ್ಣನೂ ಊಟ ಮಾಡಕತ್ತಾನ. ಹೆಂಗಾಗ್ಯದಪ್ಪ?
ಮಸ್ತ್.
ಭಾಳ ಚಂದ ಆಗ್ಯದ.
ಸರಿ ಸರಿ, ಊಟ ಮಾಡ್ರಿ.
ಅವ್ರ ಬಳಿ ಫೋನ್ ಕಸ್ಕೊಂಡಿದ್ದಕ್ಕೆ ಅವ್ರಿಗೆ ಎಷ್ಟು ಟೆನ್ಷನ್ ಆಗ್ಯದ ನೋಡ್ರಿ ಅವ್ರಿಗೆ. ಹೌದಿಲ್ಲ? ಊಟ ಮಾಡ್ಕೊಂಡು ತೋರಿಸ್ತೀನಂತ ಕಾರ್ಟೂನ್. ನೋಡ್ರಿ, ಎಲ್ಲರೂ ಊಟ ಮಾಡಕತ್ತೀವಿ. ನಮ್ಮ ಅಣ್ಣನ ಊಟ ಮಾಡತ್ತಾನ, ನಾವು ಭೀ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಊಟ ಮಾಡಮಿ. ಅವ್ರ ಮಾರಿ ಎಷ್ಟು ಬಸ್ಕೊಂಡು ಕುಂತಾರೆ. ನಾನು ಊಟ ಬಸ್ ಎಸ್ತನ ಮಕ್ಕೊಂಬಿಟ್ಟಿದ್ದು ನೋಡ್ರಿ. ಒಂದು 4ಕ್ಕೆ ಮುಕ್ಕೊಂಡೀನಿ ರೀ. ಸೀದಾ ಈಗ ಟೈಮ್ ಎಷ್ಟು ಆಗ್ತದೆ ಗೊತ್ತದ? 7:30 ಹಂಗೆ ಆಗ್ಲತ್ತದ. ನಮ್ಮ ಇಬ್ರು ಸಾಬರಿಗೆ ಟ್ಯೂಷನ್ಗೆ ಹೋಗೇ ಬಂದಾರ್ರಿ ಅವ್ರು. ಅವರಿಬ್ರು ಟ್ಯೂಷನ್ಗೆ ಅವ್ರಿಗೆ ಕಳ್ಸೀನಿ, ಕಳ್ಸಿ ವಾಪಸ್ ಮಕ್ಕೊಂಬಿಟ್ಟೀನಿ ನೋಡ್ರಿ. ನಮ್ಮ ಅಣ್ಣನೂ ಹೊರಗೆ ಹೋಗಿದ, ಅವನು ತಿರುಗಾಡಿಗೆ ಅವ್ನ ಜೊತೆ ನೀನು ಈಗ ಬಂದ ನೋಡ್ರಿ. ಅವ್ರಿಗೆ ಬಿಟ್ಟು ಈ ಕಡೆ ಹೋಗಿದ್ನು ಅವನು. ಇನ್ನು ಈಗ ಬಂದಾರ ಎಲ್ಲರೂ. ನನಗಿಷ್ಟು ಚಳಿ ಹತ್ತಲತ್ತೈತ್ರಿ, ಒಮ್ಮೆದೊಮ್ಮೆ ಹೊಟ್ಟೆ ಹೋಗ್ದಂಗೆ ಆಗಿತ್ತು ನೋಡಿ. ಹಂಗಂದಂಗೆ ಹೇಳೋದೇ ಮನಸ್ಸಾಗಲ್ಲಾಗೈತಿ. ಈಗ ಒಂದು ಸ್ವಲ್ಪ ಎದ್ದೀನಿ ರೀ. ಈಗ ಎದ್ದು ಕೆಸಿನ ಕೈ ಕಾಲು ಮುಖ ತಕ್ಕೊಂಡು ಮತ್ತೆ ಸಂಜೆ ಯಾವ ರೀತಿ ಎಲ್ಲ ಕೆಲಸ ಅದು ಮಾಡ್ಕೋಬೇಕು. ಬಾಂಡೆ ತಿಕ್ಕೋತೀನಿ. ಫಸ್ಟ್ ಕಸ ಗುಡಿಸ್ಕೊಂಡು ಆಮ್ಯಾಗ ಬಾಂಡೆ ತಿಕ್ಕ ಆಮ್ಯಾಗ ಅಡುಗೆ ಅದು ಮಾಡ್ತೀನಿ. ಏ ಜಲ್ದಿ ಚಂದ ಒಂದು ಕಡೆ ನೀಟಾಗಿ ಕುಂದ್ರು.
ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ ನನಗೆ ದವಾ ಕುಡಿಸ್ಲತ್ತಾರ. ಪೂರಾ ಪೂರಾ.
ಹಾಂ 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 ಮಾಡು. ಸ್ಟ್ರಾಬೆರಿ ಫ್ಲೇವರ್ದಾಗ ಕೊಡ್ತೀನಿ ಜಮ್ ಜಮ್ ಅಲ್ಲಿ ನಾಟಕ ಮಾಡ್ದಂದ್ರೆ. ಹಾಂ, ವೆರಿ ಗುಡ್.
नहीं रे बा हो गया.
ಆಯ್ತು, ಇನ್ನ ಒಂದೇ ಇದು ಒಂದದ ನೋಡ, ಎರಡು
एक मिनट, एक मिनट, एक मिनट.
ಅದು ಬಿಡೋ ಬಿಡು. ನೋಡಿ ಇಲ್ಲಿ ದವಾ ಕುಡ್ದು ಹೆಂಗೆ ಮಾಡ್ಲಕತ್ತ ನೋಡ್ರಿ ಅವ್ನ ನಾಟಕ. ಹೇ, ಪಾವ್ ಕಿಲೋ ಖಂಡ ಇಲ್ರಿ, ಇಟ್ಟಾಗ ಮಾಡ್ತಾರ ಸುಮ್ಮನೆ. ಮತ್ತೆ ಈಗ ಅಂದ್ರೆ ಅತ್ತಾನೀಗ. ಈಗ ಇಬ್ರು ಕಲ್ತ್ ಕೇಸಿನ ಹೋಳ್ಗೆ ಮಾಡಿದಲ್ರಿ ನಾ, ಶಿರದ ಹೋಳ್ಗೆ ಇಬ್ರು ಅಡ್ಯಾಡಿ ತಿಂದ್ ಕೇಸಿಂದ್ರ ಕುಂತಾರ. ಈಗ ದವಾನು ಕುಡ್ಸಿ ಬಿಟ್ಟೇನ್ರಿ ಅವ್ರಿಗೆ. ಈಗ ಒಂದು ಕೆಲಸ ಮಾಡ್ರಿ, ಇಬ್ರು ನೀವು ಹೋಮ್ವರ್ಕ್ ಮಾಡ್ಕೋರಿ. ಏನು ಏನು ಊಟ ಐತೆ, ಎಲ್ಲ ಐತಿ, ಈಗ ನಾಷ್ಟ ಐತಿ, ಈಗ ನಿಮ್ದು ಈಗ ಗಪ್ಪ ಕೂತ್ ಹೋಮ್ವರ್ಕ್ ಮಾಡ್ಕೋರಿ. ಏನು ಹೇಳ್ತೀನಿ, ಪಪ್ಪ ಬರತ್ತನ ಕೊಡ್ತೀನಿ ಚಮ್ಮ ಅಂತ ಏನಿಲ್ಲ, ಸೀದಾ ಕುಂದ್ರಿ. ಅವನಿಗೀಗ ಹಾಲು ತರ್ಸಕ್ ಕಳ್ಸೀನ್ರಿ. ಸೀದಾ ಗಪ್ಪ ಕುಂದ್ರ. ಅವ ಹಾಲ ಮತ್ತಂದು ಬಿಸ್ಕಿಟ ಇದು ತೊಗೊಂಬಂದಿನಿ, ವಿಕ್ಸ್ ಗೋಲಿ ತೊಗೊಂಬಂದಿನಿ ರೀ ಅವ್ನ ಸಲುವಾಗ ಇವನಿಗೆ.
ಇದು ಹ್ಯಾಂಗ ಅದ ರೀ ನೋಡ್ರಿ, ಚಂದ ಅದ.
ಚಂದದ ನಂಬರ್ ಅದ ನೋಡೋಣ. ಹಾಂ, ತೋರಿಸು ತೋರಿಸು. ನೋಡ್ರಿ ಇಲ್ಲಿ ಈಗ ನಮ್ಮ ಇಬ್ರು ಸಾಬರಿಗೆ ಕೆಲಸ ಮಾಡ್ಕೋತ ಕುಂತಾರ. ಅವ್ರಿಬ್ರು ಕೆಲಸ ಮಾಡತ್ತನ ನಾನು ಮಾಡ್ಕೋತೀನಿ. ಬಡ ಬಡ ಒಂದಿಷ್ಟು ಈಗ ರೊಟ್ಟಿ ಮಾಡ್ಕೋತೀನಿ ನೋಡ್ರಿ. ಚಿಕ್ಕು, ಏನು ಮಾಡತ್ತಿದಪ್ಪ ನೀ? ಮಿಕ್ಕು, ನೀನು ನೀ ಏನು ಮಾಡತ್ತಿದಿ?
ಮಹಾತ್ಮ ಗಾಂಧಿ.
ಮಹಾತ್ಮ ಗಾಂಧಿ ಮಾಡತ್ತಿದಿ. ಮುಖ ತೋರಿಸು ಮಹಾತ್ಮ ಗಾಂಧಿ. ಮಾಡಿ ಜಲ್ದಿ ಜಲ್ದಿ. ಓದೋ ಟೈಮ್ನಾಗೂ ಮಸ್ತಿ ನೋಡ್ರಿ ಅಂತ. ಈಗ ಬಡ ಬಡ ಮಾಡ್ರಿ ಹೇಳ್ತೀನಿ. ಹಾಂ ನೋಡ್ರಿ, ನಾ ಈಗ ಜೋಳದ ರೊಟ್ಟಿ ಮಾಡೋ ಸಲುವಾಗಿ ಈಗ ಹಿಟ್ಟು ನಾದ್ಕೊಳಕತ್ತೀನಿ ನೋಡ್ರಿ. ನೀವೆಲ್ಲರೂ ಭಾಳ ಜನ ಕೇಳಕತ್ತೀರ, ಅಕ್ಕ ನೀವು ಎಲ್ಲಿ ಇರ್ತೀರಂತ. ನಾವು ಪ್ರಾಪರ್ ನೋಡ್ರಿ, ನಮ್ದು ಕರ್ನಾಟಕ. ಪ್ರಾಪರ್ ಕರ್ನಾಟಕದಾಗ ಕಲಬುರ್ಗಿ ಏನು ಬರ್ತದೆ ನೋಡ್ರಿ, ಅದು ನಮ್ಮ ಊರು ನೋಡ್ರಿ ಪ್ರಾಪರ್. ಬಟ್ ನಾವು ಇರೋದೆಲ್ಲ ಅಂತಂದ್ರು ನಾವು ಡೆಲ್ಲಿದಾಗ ಇರ್ತೀವಿ ರೀ. ಯಾಕಂದ್ರೆ ಈಗ ನಾವು ಮದ್ವೆ ಆಗಿ ಈಗ 14ನೇ ವರ್ಷ ಈಗ ರನ್ನಿಂಗ್ ನಡ್ದದ್ರಿ. ತೋ ಮದ್ವೆ ಆದಾಗ ಹಿಡಿದು ನಾವು ಡೆಲ್ಲಿನೇ ಸೆಟಲ್ ಆಗಿವಿ ನೋಡ್ರಿ. ಏನು ಏನು ಸುದ್ದಿ, ಯಾಕೆ ಆಗೀವಿ ಅಂತ ಕೇಸಿಂದ ಒಂದಲ್ಲ ಒಂದಿನ ಟೈಮ್ ಬಂದಾಗ ಹೇಳ್ತೀನಿ ಅಂತ. ನೀವು ಭಾಳ ಜನ ಅಲ್ಲತ್ತಿದ್ರೆ ಅಕ್ಕ ಈ ಕಡೆ ಕರ್ನಾಟಕನೇ ಬರ್ರಿ ಅಂತ ಕೇಸಿನ ಬರ್ಬೇಕಾದ್ ನಮ್ಮದು ಪ್ಲ್ಯಾನೇ ಅದ ರೀ. ಬಟ್ ಈಗ ಚಿಕ್ಕು ಮಿಕ್ಕು ಸ್ಕೂಲ್ ಅದ, ಚಿಕ್ಕು ಮಿಕ್ಕು ಇಲ್ಲೇ ಹುಟ್ಟಿ ಇಲ್ಲೇ ದೊಡ್ಡವ್ರು ಆಗ್ಲಕತ್ತಾರ ನೋಡ್ರಿ. ತೋ ನೋಡಮ್ರಿ, ಫ್ಯೂಚರ್ದಾಗ ಬರ್ತೀವೋ ಬರಲ್ಲ ಅದ್ರೆ ನನಗೆ ಗೊತ್ತಿಲ್ಲ. ಬಟ್ ಪ್ಲಾನಿಂಗರೇ ಮಾಡ್ಲಕತ್ತೀವಿ. ಇಲ್ಲಿರೋ ರೀಸನ್ ಏನದ ಅದು ನಾನು ನಿಮಗೆ ಟೈಮ್ ಬಂದಾಗ ಹೇಳ್ತೀನಿ ಅಂತ್ರಿ. ಈಗ ನಾ ರೊಟ್ಟಿ ಮಾಡ್ತೀನಿ ರೀ ಬಡ ಬಡ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ ನೋಡ್ರಿ. ಇದೇನದ ಮಮ್ಮಿ?
ಅನ್ನಕ್ಕೆ ಇಟ್ಟೀನಿ.
ಅಚ್ಚಾ, ಅನ್ನ.
ಇಲ್ಲಿ ಅನ್ನ ಮಾಡಕತ್ತೀನಿ ರೀ, ಈ ಕಡೆಗ ರೊಟ್ಟಿನೂ ಮಾಡ್ಕೊಳಕತ್ತೀನಿ. ಈಗ ಎರಡು ಮಾಡ್ಕೊಳಕತ್ತೀನಿ ಈಗ ಬಡ.
ಎರಡು ಆಗತ್ತ ನೋಡ್ರಿ.
ಈಗ ಅಪ್ಪ ಬರತನ ಇಬ್ರು ಓದ್ಕೊತಾರೆ.
ಹಾಂ, ಓಕೆ ಓಕೆ.
ಇದು ಗ್ಯಾಸ್ ಒಂದು ಸಣ್ಣದಲ್ರಿ, ಈಗ ಬಡ ಬಡ ಆಗಲೇ ಆಗ್ಯಾವ ನೋಡ್ರಿ ರೊಟ್ಟಿ. ದೊಡ್ಡ ತಗೋಬೇಕಲ್ಲತ್ತೀವಿ ಸುಮ್ಮನೆ, ಮತ್ತಿನ ಇದಕ್ಕೆ ಇಷ್ಟೇ ಜಾಗದ ದೊಡ್ಡ ತಗೊಂಡು ಏನ್ ಮಾಡಮ್ ಅಂತ ತಗೊಳಗಿನ.
ಹೊಸ ಮನೆ ತೊಗೊಂಡಾಗ.
ಮಂದಿಗೆ ನೋಡ್ರಿ ಎಲ್ಲಕ್ ಇರಲಕ್ ರೀ, ಹಳ್ಳಿ ಇರ್ಲಕ್ಕ, ದಿಲ್ಲಿ ಇರ್ಲಕ್ಕ, ಔಟ್ ಆಫ್ ಕಂಟ್ರಿ ಇರ್ಲಕ್ಕ, ಯಾವ ಯಾವ ಊರ್ ಇರ್ಲಕ್ಕ, ಆದ್ರೆ ಏನ್ ಬೇಕು ಚಿಕ್ಕು?
ರೊಟ್ಟಿ, ಜೋಳ ರೊಟ್ಟಿ.
ಮುಖ ನಿಂತ್ ನೀನ್ ಮುಖ ತೋರ್ಸಿ ಹೇಳು.
ಏ, ಈಗ ಬೇಡ, ಆಮೇಲೆ.
ಮಮ್ಮಿ, ಐತೇನ?
ಆಯ್ತಪ್ಪ, ಇದು ಲಾಸ್ಟ್ ರೊಟ್ಟಿ ಅದ ನೋಡು. ಆಯ್ತು, ಈಗ ರೊಟ್ಟಿ ಮಾಡೋದು ಮುಗಿದ್ರಿ. ನಾನು ಇಷ್ಟು ರೊಟ್ಟಿ ಐತಿ ನೋಡ್ರಿ. ಈಗ ಬಡ ಬಡ ರೊಟ್ಟಿ ಮಾಡೋದಾಗ್ಯದ, ಅನ್ನನೂ ರೆಡಿ ಐತ್ರಿ. ಮತ್ತಂದ್ರೆ ಇಲ್ಲಿ ಸಾರು ಗರಂ ಮಾಡಕ್ಕೆ ಇಟ್ಟೇನಿ. ಇವಿ ಸಾಗಳನ್ನ ಏನ್ ಮಾಡ್ಕೋತೀನಿ ಈಗ, ಇಲ್ಲಿ ಭಾಂಡೆ ಅವರಿಗೆ ಸರಸರ ಭಾಂಡೆ ತೊಳ್ಕೊತೀನಿ. ಹಂಗೆ ಹಾಲು ತೊಗೊಂಬಂದ್ರೆ ಹಾಲು ಕಾಸ್ಕೋತೀನಿ. ಈಗ ಬಡ ಬಡ ಎಲ್ಲ ಮಾಡ್ಕೋತೀನಿ ನೋಡ್ರಿ.
ನೋಡ್ರಿ ಗಾಯ್ಸ್.
ಇರ್ಲಿ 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 ಇರ್ಲಿ, ನಂಗೆ ಗೊತ್ತದ ನೀವಿಬ್ರು ಜೊತೆನೇ ಇದ್ದೀರಂತ ನನಗೆ ಗೊತ್ತಿತ್ತು.
ಯಾರು? ಏ, ಯಾರ? ಯಾರಿಲ್ಲ.
ಇಷ್ಟು ಮಾಡಬೇಡ, ಅತಿ ಐತಂದ್ರೆ ಮತ್ತೆ ಅದು ವಿಷ ಆತದ, ನಿನಗೆ ಗೊತ್ತೇ ಅಲ್ಲ. ಆಲ್ರೆಡಿ ಈಗ ಆಗ್ಯದ, ಲಾಸ್ಟಿಗೆ ಬಂದು ನೀ ನಿಂತು ಬಿಟ್ಟದದು. ನೀ ಅಲ್ಲಿ ಕದ್ದಿ ಕದ್ದಿ ನೋಡಿ, ನೀ ಅಲ್ಲೇ ನಿಂದ್ರಿ ನೀ. ಅವ ಹೆಂಗೆ ಕದ್ದಿ ಕದ್ದಿ ನೋಡ್ತಾನೆ ನೋಡ್ರಿ ಅವ. ನಿಂಗೆ ಇಲ್ಲಿ ಯಾವಕ್ಕೇನೋ ನೋಡಲ್ಲ, ಬಾ ಒಳಗೆ ಬಾ ನೀ. ನಿನ್ನ ಮಗನ ಒಳಗೆ ಬೀಳತ್ತಾವ್ರಿ ಹೋಳಿಗೆ.
समझ आ रहा मैंने क्या बोला?
ಇನ್ನೊಮ್ಮೆ ಅವನಿಗೆ ರಿಪೀಟ್. ನಾ ಅಂದಿರೋನಿಗೆ ಗೊತ್ತಾಗಲಿಲ್ಲ.
ಆರ್ಟಿಕಲ್ ಅಂದ್ರೆ ಒಂದು ವಸ್ತು ಇಲ್ಲ ಒಂದು ವಿಷಯ ಅಥವಾ ವ್ಯಕ್ತಿ ಬಗ್ಗೆ ನಾವು ಬರಿತೋ, ಮತ್ಲಬ್ ಶಾರ್ಟ್ಕಟ್ ಅದ, ಅದಕ್ಕಂತ ಆರ್ಟಿಕಲ್. ಇದು ನ್ಯೂಸ್ ಅದ. क्या समझ गया?
आर्टिकल मतलब कोई चीज या मतलब वस्तु, उसके बारे में।
ಅವ ಸುಮ್ ಕೂತ ನೋಡ, ಬರಲ್ಲಾಗೇನ್.
किसी विषय, वस्तु या इंसान के बारे में कुछ लिखते हैं।
ಊರಿಗೆ ಹೋಗಿ ಬಂದ ಹಿಡಿದು ಭಾಳ ಅವರ ಆಗ್ಯಾರ ಇವ್ರಿಬ್ರು.
पापा, चाचू बोल रहे थे ये वाला चिपका सकते हैं।
ಅದು ಏನಾಗ್ಯದಣ್ಣ, ಎಲ್ಲರೂ ಏನ್ ಮಾಡ್ಯಾರ, ಬರೇ ಒಂದು ನ್ಯೂಸ್ ಪೇಪರ್ ಹಚ್ಚಾರ.
ಹಿಂಗೇನು ಆರ್ಟಿಕಲ್ ಹಚ್ಚಿಲ್ಲ.
ಇಲ್ಲ ಮ್ಯಾಮ್, ಅದೇ ಹೇಳ್ಯಾರ.
ಅಲ್ಲಿ ಹಚ್ಚಿದೇನು ಹಚ್ಚಾರ ನೋಡು.
ये सारे टीम है, अगर इनमें कोई सिंगल बंदा होता ना, उसका चिपका देता तू।
ಸಿಂಗಲ್ಲೇ ಹಚ್ಚಾರಣ್ಣ ಎಲ್ಲರೂ.
ಇಲ್ಲ, ಟೀಮ್ ಅದ उसमें।
ಇಲ್ಲಣ್ಣ, ಸಿಂಗಲ್ ಕಟ್ ಮಾಡಿ ಹೇಳತ್ತೀನಿ.
ಇಲ್ಲ ಅಣ್ಣ ತಮ್ಮಂದೇನೋ ಮೀಟಿಂಗ್ ನಡ್ದದ ನೋಡ್ರಿ ಈಗ. ವಾವ್, ಎಷ್ಟು ಚಂದ ಮೀಟಿಂಗ್ ನಡ್ದದ. ಇವ ಕೆಮ್ಕೋತ್ ಕೂತಾನ, ಇವ ಇಲ್ಲಿ ಹೊಡೆಸ್ಕೊಂಡು ಅಳ್ಕೋತ್ ಕೂತಾನ ನೋಡಿ. ಇಲ್ಲಿ ಈಗ ಅಡುಗೆ ರೆಡಿ ಆಗ್ಯದ, ಬರ್ರಿ ಈಗ ಊಟ ಮಾಡಮಿ. ಊಟದಾಗ ಏನು ಮಾಡೀನಿ, ಬಿಸಿ ಜೋಳದ ರೊಟ್ಟಿ ಮಾಡೀನಿ ರೀ, ರೈಸ್ ಮತ್ತಂದ್ರೆ ಪಾಲಕ್ ಸಾರು ಮತ್ತು ಟಮಾಟೆ ಸಾರು ಆ್ಯಸ್ it is ಹಿಂಡಿ ಉಪ್ಪಿನಕಾಯಿ ಅದ ನೋಡ್ರಿ. ಬರ್ರಿ ಈಗ ಊಟ ಮಾಡಮಂತ. ಓಯ್ ಹೀರೋಗಳೇ, ಇವ್ರದ್ದು ನೋಡ್ರಿ ನಡ್ದದ್ರಿ ಈಗ. ನೋಡ್ರಿ ಈಗ ಎಲ್ಲರದು ಊಟ ನಡ್ದದ ನೋಡ್ರಿ, ಬರ್ರಿ ಈಗ ಊಟ ಮಾಡಮಿ. ಹೆಂಗಾಗ ಚಿಕ್ಕು, ಹೆಂಗಾಗ ಶ್ರೀ?
ಮಸ್ತ್.
ಹ್ಞೂ.
ಮಸ್ತ್.
ಅಷ್ಟಾಗ್ಯದ ಮಸ್ತನತ್ತ. ಬಿಸಿ ಬಿಸಿ ಜೋಳದ ರೊಟ್ಟಿ, ಪಾಲಕ್ ಸಾರು. ಉತ್ತರ ಕರ್ನಾಟಕ ಮಂದಿ ಹೆಂಗಿರ್ಬೇಕು ಶ್ರೀ ಊಟ?
అంటే ಮಟನ್ ಇಲ್ರಿ, ಏನು ಮಾಡ್ತೀನಿ?
ಒಂದಿನ ರೀ ಬೈಸ್ಕೊಲಾರ್ದೆ ಊಟ ಮಾಡಿ ನೋಡಮ್ ಸುಮ್ ಒಂದಿನ, single day, only one day. ನಿಂಗೇನು ಹೊಟ್ಟಿಗೆ ಇದು ಆಗಲ್ಲ ಏನು, ಕರಗಲ್ಲ ಏನು ಊಟ ನೀ ನನ್ನ ಕೈಲಿ ಬೈಸ್ಕೊಲಿಲ್ಲ ಅಂತಂದ್ರೆ?
ಬೇರೆ ಊಟ.
ಅವ ಮ್ಯಾಕ್ ಕೂತಾನ್ರಿ, ಯಾಕಂದ್ರೆ ಒಂದು ಹೋಮ್ವರ್ಕ್ ಆದ್ಮೇಲೆ ಕುಣ್ತಾನಂತ. ಅವನಿಗೆ ಈಗ ಪನಿಷ್ಮೆಂಟ್ ಬಿ ಸಿಕ್ಕ್ಯದ್ರಿ ಅವನಿಗೆ, ತೋನ ಏನು ಮಾಡಪ್ಲೇ ಇಲ್ಲ.
ಉಣಲ್ಲ, ಉಣಿಸ್ತೀನ ಹೋಮ್ವರ್ಕ್ ಆದ್ರೆ, ಇಲ್ಲಕ್ಕಿಲ್ಲ.
ಅವಾಗ ಅವಾಗ ಸರ್ ಸ್ಟ್ರಿಕ್ಟ್ಲಿ ತೊಗೋಬೇಕ್ರಿ ಮಕ್ಳಿಗೆ, ಇಲ್ಲಾಂದ್ರೆ ಮಕ್ಳು ಅವರ ಆಗ್ಬಿಡ್ತಾವ, ಹೌದಿಲ್ಲ? ನಮ್ಮ ತಂದೆ ತಾಯಿ ನಮಗೆ ಭಾಳ ಫ್ರೀಡಮ್ ಕೊಟ್ರು, ಅದಕ್ಕೆ ನಾವು ಇವತ್ತು ಇಲ್ಲಿ ಕುಂತೀವಿ. ಬಟ್ ನಾವು ನಮ್ಮ ಮಕ್ಳಿಗೆ ಆ ಟೈಪ್ ಆಗ್ಲಕ್ಕೆ ಬಿಡಂಗಿಲ್ಲ, ಅವ್ರು ಭಾಳ ಹಾಳು ಮಾಡ್ಲಕ್ಕೆ ಬಿಡಂಗಿಲ್ಲ ನಾವು. ಸ್ಪೆಷಲಿ ಸಂತೋಷ್ ಅವ್ರ ಅವ್ವ ಅಪ್ಪ ಇವ್ನಿಗೆ ಅವರ ಬಿಟ್ಟಿದ್ರಿ, ನನಗೆ ಬಿಟ್ಟಿದ್ದಿಲ್ರಿ. ನಾ ಭಾಳ ಒಳ್ಳೆ ಹುಡುಗಿ ಇದ್ದಿದ್ರಿ.
ನೀರು ಕೊಡ್ರು.
ನೋಡ್ರಿ ಈಗ ನಮ್ಮದು ಊಟದು ಎಲ್ಲ ಐತೆ ನೋಡ್ರಿ. ಈಗ ಬಡ ಬಡನ ಏನು ಮಾಡ್ತೀನಿ ಅಂದ್ರೆ ನೋಡ್ರಿ, ಇವಿಷ್ಟೀಗ ಭಾಂಡೆ ಅವ ನೋಡ್ರಿ, ಇವಿಷ್ಟಿಗೆ ಸರ ಸರ ಇವಿಷ್ಟಿಗೆ ಭಾಂಡೆ ತೊಳ್ಕೊಂಡ್ಬಿಡ್ತೀನಿ ರೀ ನಾ. ಈಗ ಪಟ ಪಟ ವಿಶ್ ಮಾಡ್ಕೊಂಡು ಏನು ಮಾಡ್ತೀನಿ ರೀ, ಇದು ಕಟ್ಟಿ ತೊಳೆದಿಲ್ಲ ರೀ, ಹಾಗೆ ಹಶುವಾಗಿದ್ದಲ್ಲ ಎಲ್ಲರೂ ಹಾಗೆ ಊಟ ಮಾಡಿದ್ವಿ. ಬಡ ಬಡ ಇಷ್ಟು ಕಟ್ಟಿ ತೊಳ್ಕೊತೀನಿ, ಗ್ಯಾಸ್ ಇಂಡಕ್ಷನ್ ಎಲ್ಲ ಒರೆಸಿ ಮಾಡ್ಕೇಸಿನ ಚಪಾತಿ ಹಿಟ್ಟು ನಾದ್ಕೇಸಿಂದ ನೋಡ್ತೀನಿ. ಬೆಳಗ್ಗೆ ಆಲೂ ಪರೋಟ ಮಾಡ್ಬೇಕಲ್ಲತ್ತೀನಿ, ಆಲೂ ಗಿಲು ಎಲ್ಲ ಕುದಿಸ್ಕೊಂಡು ಮಾಡ್ಕೊಂಡು ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಕೇಸಿಂದ್ರ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್ ನಾನು.
कौन सी भाई, कोई नाम होगा जैसे माइनक्राफ्ट में। विलेज है। कुत्ता भी है। भाई मुझे दे दे पहले, बहुत मारूंगा कुत्ते की तरह।
ನೋಡ್ರಿ ಅಂದರೆ ಊಟ ಗೀಟ ಆಯಿತು. ಶಿಸ್ತ ಈಗ ಸ್ವಿಚ್ ಆಫ್ ಬೇಕು. ನನಗಾರ ಫುಲ್ಲು ನಿದ್ದೆ ಹೊಂಟದ.
ಇಷ್ಟೊತ್ತರ ನಾವು ಏನು ಮಾಡ್ದೇವು ಎಲ್ಲರೂ?
ಹಾಂ, ವಿಡಿಯೋ ಪಡೆ ಮಾಡಿದ್ದಾರೆ.
ದನ ಕಾಯೋನಿ. ಮಸ್ತ್ ಮಸ್ತ್ ರೀಲ್ಸ್ ಮಾಡಿ ನೋಡ್ರಿ. ನಾವು ಇನ್ಸ್ಟಾಗ್ರಾಮ್ದಾಗೂ ಹಾಕ್ತೀನಿ ಮತ್ತು ನನ್ನ ಯೂಟ್ಯೂಬ್ ಶಾರ್ಟ್ ವಿಡಿಯೋದಾಗೂ ಹಾಕ್ತೀನಿ. ಬಡ ಬಡ ಹೋಗಿ ಎಲ್ಲರೂ ನೋಡ್ರಿ. ನನ್ನ ಇನ್ಸ್ಟಾಗ್ರಾಮ್ ಐಡಿ ಯಾರು ಫಾಲೋ ಮಾಡಿಲ್ಲ, ಬಡ ಬಡ ಫಾಲೋ ಮಾಡ್ಕೊರಿ. ಅಂಬಿಕಾ ಶ್ರೀ ತಳವಾರ ಅಂತ ನನ್ನ ಇನ್ಸ್ಟಾಗ್ರಾಮ್ ಐಡಿದ. ಯೂಟ್ಯೂಬ್ ಅಂತೂ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, Ambika Santosh kutumba ಅಂತ. ಇದೆಂತ ಲಾಂಗ್ ವಿಡಿಯೋ ಇರ್ತಾವಲ್ರಿ ಅವು. ನಾನು ಇದೆ ವಿಡಿಯೋಸ್ ಅಂತ ಬರ್ತಾವೆ, ಶಾರ್ಟ್ ವಿಡಿಯೋಗಳು ಇರ್ತಾವಲ್ರಿ, ಶಾರ್ಟ್ ಅಂತ ಬರ್ತಾವೆ. ಅದ್ರ ಹೋಗಿ ನೀವು ಕ್ಲಿಕ್ ಮಾಡಿದ್ರೆ ಮಸ್ತ್ ಮಸ್ತ್ ನಿಮ್ಮ ವಿಡಿಯೋಗಳು ಸಿಗ್ತಾವೆ. ಸಖತ್ತಾಗಿ ಮಾಡೀವ್ರಿ ವಿಡಿಯೋಗಳು. ಬಡ ಬಡ ಹೋಗಿದ್ದ ಎಲ್ಲರೂ ನೋಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ತೋರಿಸ್ರಿ. Ambika Santosh kutumba ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವ್ರು ತಮ್ಮವ್ರು ಅನ್ಕೊಂಡು ಬದಕ್ ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ನೀವು ನಮ್ಮ
ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಹಾಗೆ ನಮಗೂ ಮಾಡಲಿ.